ಹೆಸರಿನಲ್ಲಿರುವ ಮೊದಲನೇ ಅಕ್ಷರವು ಅವರವರ ಜೀವನದಲ್ಲಿ ಸಾಕಷ್ಟು ಪ್ರಭಾವವನ್ನ ಬೀರುತ್ತದೆ ಎಂದು ನಾವು ನಂಬುತ್ತೇವೆ. ಇನ್ನು ಇಂದು ನಾವು N ಎಂಬ ಅಕ್ಷರದಿಂದ ಆರಂಭವಾಗುವ ವ್ಯಕ್ತಿಯ ವ್ಯಕ್ತಿತ್ವ ಹಾಗೂ ಗುಣಗಳು, ಸ್ವಭಾವಗಳು ಹೇಗಿರುತ್ತವೆ ಎನ್ನುವುದನ್ನ ತಿಳಿಸುತ್ತದೆ ಯೋಯೋ. ಹೆಸರಿನ ಮೊದಲನೇ ಅಕ್ಷರವನ್ನ ಎಂ ಎಂಬ ಅಕ್ಷರದಿಂದ ನಿಮ್ಮ ಹೆಸರೇನಾದ್ರೂ ಆರಂಭವಾಗಿದ್ರೆ ಅವರು ಹೀಗಿರ್ತಾರೆ. ಜೀವನದಲ್ಲಿ ಜವಾಬ್ದಾರಿಯುತರಾಗಿರ್ತಾರೆ. ಇವರು ತಮ್ಮ ಕರ್ತವ್ಯವನ್ನ ಬಹು ಮೆಚ್ಚುಗೆಯಿಂದ ನಿಭಾಯಿಸುವಂತವರಾಗಿ ಕರ್ತವ್ಯ ಪಾರಾಯಣರಾಗಿರ್ತಾರೆ. ಇನ್ನು ಜೀವನದಲ್ಲಿ ಮೇಲ್ ಬರಲು ಸಾಕಷ್ಟು ಕಷ್ಟ ಪಡಬೇಕಾಗಿರ್ತದೆ ಇವರಿಗೆ. ಇನ್ನು ಯಾವುದೇ ಆಗ್ಲಿ ಬಹು ಬೇಗ ಸುಲಭವಾಗಿ ಕೈಗೂಡೋದಿಲ್ಲ. ಹೀಗಾಗಿ ಗುರಿಯನ್ನ ಮುಟ್ಟಬೇಕಾದ್ರೆ ಕಷ್ಟ ಪಡಬೇಕಾಗಿರುತ್ತೆ. ಅಷ್ಟೇ ಅಲ್ಲದೆ ಇವರು ನಿಸ್ವಾರ್ಥ ಸೇವೆಯನ್ನ ಮಾಡಲು ಇಷ್ಟಪಡ್ತಾರೆ. ಹಾಗೆಯೇ ಪ್ರಶಾಂತ ನೆಮ್ಮದಿಯ ಜೀವನ ನಡೆಸಲು ಇಚ್ಛಿಸುತ್ತಾರೆ. ಇವರ ಮನಸ್ಸು ದೊಡ್ಡದಾಗಿ ತುಂಬಾ ವಿಶಾಲ ಹೃದಯಗಳು ಅಂತ ಹೇಳ್ಬಹುದು. ಇನ್ನು ಕೆರಿಯರ್ ವಿಷಯದಲ್ಲಿ ಉನ್ನತ ಮಟ್ಟದ ಆಕಾಂಕ್ಷೆಗಳನ್ನ ಹೊಂದಿದ್ದು ಅವುಗಳನ್ನ ಹೊಂದಲು ಪ್ರಯತ್ನಿಸುತ್ತಾ ಅದಕ್ಕಾಗಿ ದಾರಿಯನ್ನ ಸುಲಭ ಮಾಡಿಕೊಳ್ಳುತ್ತಾ ಶ್ರಮಿಸುತ್ತಾ ಮುಂದುವರಿಯುತ್ತಾರೆ. ಅಷ್ಟೇ ಅಲ್ಲದೆ ಅತಿ ಕಷ್ಟವಾದ ಕೆಲಸಗಳನ್ನ ಸಹ ಮಧ್ಯದಲ್ಲಿ ಬಿಡದೆ ಕೊನೆಯವರೆಗೂ ಹೋರಾಟ ನಡೆಸಿ ಯಶಸ್ಸನ್ನ ಸಾಧಿಸ್ತಾರೆ. ಸೋತು ಹೋಗಲು, ಸೋಲನ್ನೊಪ್ಪಲು ಇವರು ಇಚ್ಛಿಸೋದಿಲ್ಲ. ಅಂತಹ ಲಕ್ಷಣಗಳಿಂದ ವಿಜಯವನ್ನ, ಯಶಸ್ಸನ್ನ ಸಾಧಿಸುವಲ್ಲಿ ಇವರು ಎತ್ತಿದ ಕೈ ಅಂತ ಹೇಳ್ಬೋದು. ಮತ್ತೆ ಪ್ರೇಮ ಪ್ರೀತಿ ವಿಷಯದಲ್ಲಿ ಮಾತ್ರ ಇವರು ಅನ್ಲಕ್ಕಿನೇ. ಅದೃಷ್ಟ ಅಸಲು ಇವರಿಗೆ ಕೂಡಿನೇ ಬರೋದಿಲ್ಲ. ಯಾವುದನ್ನು ಇವರು ಅದೃಷ್ಟ ಅಂತ ಭಾವಿಸ್ತಾರೋ ಕೊನೆಗೆ ಅದನ್ನ ಅವರು ಕಳೆದುಕೊಳ್ತಾರೆ ಅಥವಾ ಅದು ಅವರಿಂದ ದೂರ ಆಗುತ್ತೆ. ಮನಸ್ಸಿನಿಂದ ಇವರು ತುಂಬಾ ಒಳ್ಳೆಯವರು, ಸಹೃದಯಿಗಳು. ಇವರಿಗೆ ಭಗವಂತನ ಬಗ್ಗೆ ಭಕ್ತಿ, ಭಯ, ಶ್ರದ್ಧೆಗಳು ಹೆಚ್ಚು. ಗೊತ್ತಿಲ್ಲದವರನ್ನ, ಅಪರಿಚಿತರನ್ನ ಬಹು ಬೇಗ ಫ್ರೆಂಡ್ಸ್ ಆಗಿ ಮಾಡ್ಕೊಳ್ತಾರೆ. ಹಾಗೆ ಏರ್ಪಟ್ಟ ಸ್ನೇಹವನ್ನ ಕೊನೆ ಉಸಿರು ಇರುವವರೆಗೂ ನಿಭಾಯಿಸ್ತಾರೆ. ಇನ್ನು N ಎಂಬ ಅಕ್ಷರದಿಂದ ಆರಂಭವಾಗುವ ಹೆಸರುಳ್ಳ ವ್ಯಕ್ತಿಗಳ ಜೀವನ ಅನೇಕ ಸಮಸ್ಯೆಗಳಿಂದ ಕೂಡಿರುತ್ತದೆ. ಆದ್ರೂ ಇವರಿಗೆ ಧೈರ್ಯ, ಸ್ಥೈರ್ಯ ಹೆಚ್ಚಾಗಿರೋದ್ರಿಂದ ಯಾವುದೇ ಸಮಸ್ಯೆ ಬರಲಿ ಧೈರ್ಯವಂತರಾದ್ರಿಂದ ಬಹು ಸುಲಭವಾಗಿ ಸಮಸ್ಯೆಗಳಿಗೆ ಪರಿಷ್ಕಾರ ಕಂಡುಕೊಂಡು ಬಗೆಹರಿಸಿಕೊಳ್ತಾರೆ. ಇನ್ನು ಇವರಿಗೆ ಜೀವನದಲ್ಲಿ ಯಾವುದು ಸುಲಭವಾಗಿ ದೊರೆಯೋದಿಲ್ಲ ಅಂತ ಮೊದಲೇ ಹೇಳಿದ್ದೇನೆ. ಇವರಿಗೆ ಸಮಾಜದಲ್ಲಿ ನಾಲ್ಕು ಜನರಲ್ಲಿ ಒಳ್ಳೆಯ ಹೆಸರಿದ್ರು ಮನೆಯಲ್ಲಿರುವ ಸಮಸ್ಯೆಗಳಿಂದ ಮುಂದೆ ಸಾಗಲು ಸ್ವಲ್ಪ ಅಡೆತಡೆಗಳು ಉಂಟಾಗ್ತವೆ. ಸ್ನೇಹವನ್ನು ಇವರು ತಮ್ಮ ಶಕ್ತಿ ಎಂದು, ಬಲವೆಂದು ಭಾವಿಸುತ್ತಾರೆ. ನೀಟಾಗಿರೋದು ಇವರಿಗೆ ಬಲು ಇಷ್ಟ. ಮದುವೆ ವಿಷಯದಲ್ಲಿ ಸಮಯೋಚಿತ ಒಳ್ಳೆಯ ನಿರ್ಣಯಗಳನ್ನ ತೆಗೆದುಕೊಳ್ತಾರೆ. ಒಳ್ಳೆಯ ಕಾರ್ಯಗಳನ್ನ ಮಾಡಲು ಬಹಳಷ್ಟು ಪ್ರಯತ್ನ ಪಡ್ತಾರೆ. ಇನ್ನು ತಮ್ಮ ಜೀವನದಲ್ಲಿ ಸಮಸ್ಯೆಗಳ ಸುಳಿಗಳನ್ನ ಛೇದಿಸುತ್ತಾ ಉನ್ನತ ಮಟ್ಟವನ್ನ ಹೊಂದಿ ಎಲ್ಲರಿಗೂ ನೆರಳಾಗಿ ಆದರ್ಶಪ್ರಾಯರಾಗಿ ಅಭಯಹಸ್ತರಾಗಿ ಇರ್ತಾರೆ. ಇವರಲ್ಲಿ ಹೆಚ್ಚಾಗಿ ರಾಜಕೀಯ ನಾಯಕರು, ಬಿಸ್ನೆಸ್ ಮನ್ಗಳಾಗಿ ಕೀರ್ತಿ ಪ್ರತಿಷ್ಠೆಯನ್ನ ಹೊಂದಿರ್ತಾರೆ. ಅಷ್ಟೇ ಅಲ್ಲದೆ ಇವರು ನೀತಿವಂತರಾಗಿ, ನಿಷ್ಠಾವಂತರಾಗಿ ಚರಿತ್ರೆಯಲ್ಲಿ ನಿಂತು ಹೋಗ್ತಾರೆ. ಹೀಗಿದೆ N ಎಂಬ ಅಕ್ಷರವನ್ನ ಹೆಸರಾಗಿ ಉಳ್ಳ ವ್ಯಕ್ತಿಗಳ ವ್ಯಕ್ತಿತ್ವ ಹಾಗೂ ಗುಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.